ಇವತ್ತು ಸಿಂಧನೂರು ನಗರದಲ್ಲಿ ಅತಿ ಹೆಚ್ಚು ಭಿಕ್ಷಾಟನೆಯನ್ನು ತುಂಬ ಆಗಿದೆ. ಇವತ್ತು ಸರ್ಕಾರದಿಂದ ಭಿಕ್ಷಾಟನೆ ನಿಷೇಧ ಆಗಿದ್ದರೂ ಕೂಡ ಇವತ್ತಿನ ದಿನಮಾನಗಳಲ್ಲಿ ಈ ಸಿಂಧನೂರು ಆಡಳಿತ ನಿರ್ಲಕ್ಷ್ಯ ವಹಿಸ್ತಾ ಇದೆ. ಇವತ್ತು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಂತ ಹೇಳ್ತಾರೆ. ಈ ಹಲವಾರು ಗ್ರಾಮಗಳಿಂದ, ಹಲವಾರು ಊರುಗಳಿಂದ ಈ ಚಿಕ್ಕ ಚಿಕ್ಕ ಮಕ್ಕಳನ್ನು ಈ ಭಿಕ್ಷಾಟನೆಗೆ ದಂಧೆಯಾಗಿ ಉಪಯೋಗಿಸ್ತಿದ್ದಾರೆ. ಈ ಈ ದಂಧೆಯನ್ನು ಈ ತಾಲೂಕು ಆಡಳಿತ ಗಮನಕ್ಕೆ ತೆಗೆದುಕೊಂಡು ಆದಷ್ಟು ಕ್ರಮ ಜರುಗಿಸಬೇಕು. ಈ ಕ್ರಮ ಜರುಗಿಸದೆ ಹೋದಲ್ಲಿ ನಾವು ಭೀಮ್ ಆರ್ಮಿ ಕಡೆಯಿಂದ ಮುಂದಿನ ದಿನಮಾನಗಳಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡುವಂಥ ಹೋರಾಟವನ್ನು ಮಾಡಬೇಕಾಗ್ತದೆ. ಆದ್ದರಿಂದ ಸಿಂಧನೂರು ನಗರದಲ್ಲಿ ಹೃದಯ ಭಾಗ ಇರತಕ್ಕಂಥ ಆಟೋಗೇಟ್ ಆಗಿರ್ಬೋದು, ಬಸ್ ನಿಲ್ದಾಣ ಆಗಿರ್ಬೋದು, ಗಾಡಿ ಹೋಗ್ತಿರಬೇಕಾದ ಸಂದರ್ಭದಲ್ಲಿ ಮಧ್ಯದಲ್ಲಿ ಬಂದುಬಿಟ್ಟು ಭಿಕ್ಷೆ ಕೇಳಿರ್ತಕ್ಕಂಥ ಸಂದರ್ಭ ಉಂಟಾಗಿದೆ. ಇದರಿಂದ ಅನಾಹುತಗಳು ಕೂಡ ಆಗ್ತಾ ಇದ್ದಾವೆ. ಈ ಅನಾಹುತವನ್ನು ತಪ್ಪಿಸಬೇಕು. ಆದಷ್ಟು ಚಿಕ್ಕ ಮಕ್ಕಳನ್ನಾಗಿರ್ಬೋದು, ನಾಗರಿಕರ ಆಗಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನಾಗಿರ್ಬೋದು, ಈ ಭಿಕ್ಷಾಟನೆಯನ್ನು ನಿಷೇಧ ಆಗಿದ್ದರೂ ಕೂಡ ಸರ್ಕಾರ ಈ ಬಗ್ಗೆ ಕ್ರಮ ವಹಿಸ್ತಾ ಇಲ್ಲ. ಮುಂದಿನ ದಿನಮಾನಗಳಲ್ಲಿ ಆದಷ್ಟು ಇದಕ್ಕೆ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಬೇಕೆಂದು ಈ ಮೂಲಕ ಈ ಸಿಂಧನೂರು ಆಡಳಿತಕ್ಕೆ ಮನವಿ ಮಾಡ್ತಾ ಇದ್ದೀನಿ. ಪ್ರವೀಣ್ ಕುಮಾರ್ ದುಮ್ತಿ.